ನೆಲ ಒರೆಸೋದು ನಿಮಗೆಲ್ಲ ದೊಡ್ಡ ಕೆಲಸನಾ? ಹಾಗಿದ್ರೆ ಬರೀ ಇಷ್ಟು ಮಾಡಿ ಸಾಕು, ನೆಲ ಒರೆಸುವ ಕೆಲಸ ನಿಮಿಷದಲ್ಲಿ ಮುಗಿಯುತ್ತೆ. ನೆಲ ಒರೆಸುವಾಗ ಬರೀ ಇಷ್ಟು ಮಾಡಿ ಸಾಕು, ನೆಲ ಒರೆಸುವ ಕೆಲಸ ನಿಮಿಷದಲ್ಲೇ ಮುಗಿದು ಬಿಡುತ್ತೆ. ನಮಸ್ತೆ, Vibinna Salahegalu ಚಾನೆಲ್ಗೆ ಸ್ವಾಗತ. ನೆಲ ಒರೆಸೋದು ನಮ್ಮೆಲ್ಲರಿಗೂ ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಇದಂತೂ ಪ್ರತಿದಿನ ಇರುವ ಕೆಲಸ. ಇನ್ನು ನೆಲವನ್ನು ಒಂದು ಬಾರಿ ಒರೆಸಿದ್ರೆ ನೆಲದಲ್ಲಿರುವ ಧೂಳು ಕೊಳೆ ಕ್ಲೀನ್ ಆಗೋದಿಲ್ಲ. ಇದಕ್ಕೋಸ್ಕರ ಎರಡರಿಂದ ಮೂರು ಬಾರಿ ಆದರೂ ಒರೆಸಲೇಬೇಕಾಗತ್ತೆ. ಇನ್ನು ಮಾರುಕಟ್ಟೆಯಲ್ಲಿ ದುಬಾರಿ ಫ್ಲೋರ್ ಕ್ಲೀನರ್ಗಳು ದೊರೆಯುತ್ತೆ, ಆದರೆ ಇದರಿಂದ ಕೂಡ ನೆಲ ಅಷ್ಟು ಚೆನ್ನಾಗಿ ಕ್ಲೀನ್ ಆಗೋದಿಲ್ಲ. ಆದರೆ ನಾನಿವತ್ತೊಂದು ಸೀಕ್ರೆಟ್ ಟಿಪ್ಸ್ನ ತಿಳಿಸ್ಕೊಡ್ತೀನಿ, ಇದನ್ನ ನೀವು ಉಪಯೋಗಿಸಿ ನೋಡಿ. ನೆಲದಲ್ಲಿರುವ ಕೊಳೆ ಒಂದೇ ಬಾರಿಗೆ ಕ್ಲೀನ್ ಆಗುತ್ತೆ, ಹಾಗೆ ನೆಲ ಪಳಪಳ ಅಂತ ಹೊಳೆಯುತ್ತೆ. ಒಂದು ಬಕೆಟಲ್ಲಿ ಸುಮಾರು ನೆಲ ಒರೆಸೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ತಗೊಳ್ಳಿ. ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಹಾಗೆ ಸುಮಾರು ಒಂದೂವರೆ ಚಮಚದಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕಂಫರ್ಟ್ನ ಸೇರಿಸ್ಕೊಳ್ಳಿ. ಕಂಫರ್ಟ್ನ ಸೇರಿಸೋದ್ರಿಂದ ಒಳ್ಳೆಯ ಸ್ಮೆಲ್ ಬರುತ್ತೆ. ಹಾಗೆಯೇ ಇದಕ್ಕೆ ಶ್ಯಾಂಪೂನ ಬೆರೆಸಬೇಕು. ನಾನಿಲ್ಲಿ ಸುಮಾರು ಒಂದು ಚಮಚದಷ್ಟು ಶ್ಯಾಂಪೂನ ಹಾಕ್ಕೊಂಡಿದ್ದೀನಿ. ಶ್ಯಾಂಪೂ ಹೇಗೆ ನಮ್ಮ ಕೂದಲಿಗೆ ಶೈನ್ ಕೊಡುತ್ತಲ್ಲ, ಹಾಗೆಯೇ ನೆಲಕ್ಕೂ ಕೂಡ ಒಳ್ಳೆಯ ಶೈನ್ ಕೊಡುತ್ತೆ. ಇನ್ನು ಅಡುಗೆ ಸೋಡಾ ಮತ್ತು ಉಪ್ಪು ನೆಲದಲ್ಲಿರುವ ಕೊಳೆ ಹಾಗೂ ಬ್ಯಾಕ್ಟೀರಿಯಾಗಳನ್ನು ಹೋಗಲಾಡಿಸುತ್ತೆ. ಕೊಳೆಗಳು ಬೇಗನೆ ರಿಮೂವ್ ಮಾಡೋದಕ್ಕೆ ಅಡುಗೆ ಸೋಡಾ ತುಂಬಾ ಸಹಾಯಕಾರಿ. ಹಾಗೂ ನೆಲದಲ್ಲಿರುವಂತಹ ಬ್ಯಾಡ್ ಸ್ಮೆಲ್ನ ತೆಗೆದು ಹಾಕೋದಕ್ಕೆ ನಾವಿಲ್ಲಿ ಕಂಫರ್ಟ್ನ ಬಳಸಿದ್ದೀವಿ. ಇದರಿಂದ ಒಂದು ಎಷ್ಟು ಒಳ್ಳೆ ಸ್ಮೆಲ್ ಬರುತ್ತೆ ಅಂದರೆ ಮನೆಯಲ್ಲಿ ಇದು ಯಾವುದೇ ರೀತಿಯ ಫಿನೈಲ್ಗಿಂತನೂ ಕಡಿಮೆ ಇಲ್ಲ, ಫಿನೈಲ್ಗಿಂತನೂ ಚೆನ್ನಾಗಿಯೇ ಇದು ಸ್ಮೆಲ್ ಕೊಡುತ್ತೆ. ನೋಡಿ, ನೆಲ ಎಷ್ಟು ಡಲ್ಲಾಗಿ ಕಾಣಿಸ್ತಾ ಇದೆ. ಇವಾಗ ಈ ನೀರಿನಿಂದ ನಾನು ನೆಲನ ಒರೆಸಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಶೈನ್ ಕೊಡುತ್ತೆ ಅಂತ. ಈ ನೀರಲ್ಲೇ ಮಾಪ್ನ ಹತ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಹಿಂಡ್ಕೊಂಡು ಇದರಿಂದನೇ ನೆಲನ ಒರೆಸ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ನೆಲದಲ್ಲಿ ಒಳ್ಳೆ ಶೈನ್ ಬರುತ್ತೆ, ನೆಲ ಪಳಪಳ ಅಂತ ಹೊಳೆಯುತ್ತೆ. ನೆಲದಲ್ಲಿರುವ ಕೊಳೆ ಒಂದೇ ಬಾರಿಗೆ ರಿಮೂವ್ ಆಗುತ್ತೆ. ನೀವು ಪದೇ ಪದೇ ನೆಲನ ಒರೆಸೋ ಅಂಥ ಅವಶ್ಯಕತೆ ಇರೋದಿಲ್ಲ. ಧೂಳಿರಲಿ ಕೊಳೆ ಇರಲಿ, ನೀವು ಪ್ರತಿದಿನ ಈ ರೀತಿ ನೆಲ ಒರೆಸೋಕ್ಕಾಗೋದಿಲ್ಲ ಅಂದರೂ ವಾರದಲ್ಲಿ ಅಟ್ಲೀಸ್ಟ್ ಒಂದು ಎರಡು ಬಾರಿ ಈ ರೀತಿ ನೆಲ ಒರೆಸಿದ್ರು ಸಾಕು, ನೆಲದಲ್ಲಿ ಒಳ್ಳೆಯ ಶೈನಿಂಗ್ ಇರುತ್ತೆ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸೈಡ್ ನೆಲ ಒರೆಸಿರೋ ಜಾಗ ಎಷ್ಟು ಶೈನಿಂಗ್ ಕಾಣಿಸ್ತಾ ಇದೆ ಅಂತ, ಹಾಗೆಯೇ ನೆಲ ಒರೆಸದೇ ಇರೋ ಕಡೆ ಎಷ್ಟು ಡಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ನೋಡಿ, ಈ ಕಡೆನೂ ಒರೆಸಿ ತೋರಿಸ್ತೀನಿ, ನೀವೇ ನೋಡ್ಬೋದು ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಇದು ನೆಲನ ಕ್ಲೀನ್ ಮಾಡುತ್ತೆ. ನೋಡ್ಬೋದು ಎಷ್ಟು ಕೊಳೆ ಬಿಟ್ಟಿದೆ ಅಂತ. ನೀಟಾಗಿ ನೆಲ ಕೊಳೆನ ಬಿಟ್ಕೊಳ್ಳುತ್ತೆ. ಹಾಗೆಯೇ ನೆಲದಲ್ಲಿ ಒಳ್ಳೆಯ ಸುವಾಸನೆ ಇರುತ್ತೆ. ನೆಲವನ್ನು ಎರಡು ಮೂರು ಸಾರಿ ಒರೆಸುವಂಥ ಪ್ರಮೇಯನೇ ಇರೋದಿಲ್ಲ. ಇದರಿಂದ ಸುಲಭವಾಗಿಯೇ ನಾವು ನೆಲನ ಒರೆಸಿ ಕ್ಲೀನ್ ಮಾಡ್ಕೊಳ್ಬೋದು. ಕೆಲವೇ ನಿಮಿಷಗಳಲ್ಲಿ ನಮ್ಮ ನೆಲ ಒರೆಸುವ ಕೆಲಸ ಮುಗ್ದೇ ಹೋಗುತ್ತೆ. ಇನ್ನು ಮಾರುಕಟ್ಟೆಯಲ್ಲಿ ನಾನಾ ರೀತಿಯ ಫ್ಲೋರ್ ಕ್ಲೀನರ್ಗಳು ದೊರೆಯುತ್ತೆ. ಅದರಲ್ಲಿ ಹಾನಿಕಾರಕ ಬ್ಲೀಚಿಂಗ್ ಏಜೆಂಟ್ಗಳೆಲ್ಲ ಇರುತ್ತೆ. ಅದರ ಬದಲು ನಾವು ಈ ರೀತಿ ಮನೆಯಲ್ಲೇ ತಯಾರಿಸಿರುವಂಥ ಲಿಕ್ವಿಡ್ನಿಂದ ನೆಲ ಒರೆಸಿದ್ರೆ ನೆಲ ಕೂಡ ಕ್ಲೀನ್ ಆಗುತ್ತೆ, ಹಾಗೆಯೇ ತುಂಬಾ ಚೆನ್ನಾಗಿ ಕೊಳೆ ಕೂಡ ಬಿಟ್ಕೊಳ್ಳುತ್ತೆ. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ನೀವಿನ್ನೂ Vibinna Salahegalu ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.